soujanya ಮಾತ್ರ ಅಲ್ಲ, ಅನೇಕ ನೂರಾರು ಜನ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದಂತ ಯಾವಾಗ ಗೊತ್ತಾಗತ್ತೆ, ಇಂಥ ಒಂದು ಅನ್ಯಾಯದ ವಿರುದ್ಧ ಧ್ವನಿ ಆಗ್ಲೇಬೇಕು ಅಂತ ಹೇಳಿ ನಾನು ಹೋರಾಟಕ್ಕೆ ಹೆಜ್ಜೆ ಇಟ್ಟಂತ ಮಹಿಳೆ. ಸೌಜನ್ಯಳ ಹೆಸರಲ್ಲಿ ನಾನು ಮಾಡಿದಂತ ವಿಡಿಯೋನ ಮುಂದೆ ಇಟ್ಕೊಂಡು ಜೀತು, ದರ್ಶನ್, ಮಹಾವೀರ್ ಜೈನ್, ಸುರೇಂದ್ರ ಇವ್ರ ಹತ್ರ ಎಲ್ಲ ಕಮಿಟ್ ಆಗಿ ದುಡ್ಡು ತಗೊಂಡು ನನ್ನ ಪಬ್ಲಿಕ್ ಅಲ್ಲಿ ತೇಜೋವಧೆ ಮಾಡುವಂತ ಕೆಲಸ ಮಾಡ್ದ. ಕಾನೂನು ಮೆಟ್ಲು ಏರ್ಸಿದೀನಿ ಆ ಒಬ್ಬ ಯೂಟ್ಯೂಬರ್ಗೆ. The D gang, the rapist gang, ಅತ್ಯಾಚಾರಿ ಕೊಲೆಗಡಕರು ಗ್ಯಾಂಗ್ ಇದ್ದಾರೆ. ಅದಕ್ಕೆ ಅಂತ ದುಡ್ಡು ಲಕ್ಷಾಂತರ ರೂಪಾಯಿ ಸುರ್ದಿ ಸುರ್ದಿ ಕೇಸಸ್ ಹಾಕುವಂತವ್ರು ಇದ್ದಾರೆ. ಸಂತೋಷ್ ರಾವ್ಗಲ್ಲ ಪೆಟ್ರೋಲ್ ಹಾಕಿದ್ದು, ಡೀಸೆಲ್ ಹಾಕಿದ್ದು, ಮಣ್ಣು ಹಾಕಿದ್ದು. ಸೌಜನ್ಯಳಿಗೆಲ್ಲ ಮಣ್ಣು ಹಾಕಿ ಅತ್ಯಾಚಾರ ಮಾಡಿ ಕ್ಲೋಸ್ ಮಾಡಿ ಕಂಪ್ಲೀಟ್ ಆಗಿ ನಾಶ ಮಾಡಿದ್ದು. ಇವರು ಬುಡಕ್ಕೆ ಬೆಂಕಿ ಬಿದ್ದಾಗ ಇವರೇ ಪೆಟ್ರೋಲ, ಡೀಸೆಲ್, ಸಿಮೆಂಟ್ ಹಾಕಬೇಕು. ಬೀದಿ ಹೋರಾಟ ಮಾಡಿ ಯಾವಾಗ ಜನ ದಂಗೆದೋಳ್ತಾರೆ ರಾಜ್ಯದಿಂದ, ದೇಶದಿಂದ, ಸರ್ಕಾರಕ್ಕೆ ಚಾಟಿ ಮುಟ್ಟುವಂತ ಕೆಲಸ ಆಗತ್ತೆ. ವಿಡಿಯೋಸ್ ಡಿಲೀಟ್ ಮಾಡ್ಬೇಕು, ನೀವು ಹಾಕಂಗಿಲ್ಲ, ಸ್ಟೇ ಆರ್ಡರ್ ಇದೆ ಅನ್ನೋಂಥವ್ರು ಯಾಕೆ ಸರ್ಕಾರ ಹೈಕೋರ್ಟ್ ಆದೇಶ ಮಾಡಿರುವಂತದ್ದು ಇದುವರೆಗೂ ತನಿಖೆ ಮಾಡಿಲ್ಲ? ದೆಹಲಿಗೆ ಓಡೋಗ್ತಿರಲ್ಲ ಯಾಕೆ? ಹೈಕೋರ್ಟ್ ಮುಂದೆ ಕಾವಲು ಕಾದಿರ್ತಿರಲ್ಲ, ಲಕ್ಷಾಂತರ ರೂಪಾಯಿ ಅಡ್ವೊಕೇಟ್ಗೆ ಫೀಸ್ ಕೊಟ್ಟಿ ತರ್ತಿರಲ್ಲ ಸ್ಟೇ ಆರ್ಡರ್ ಕಾಪಿ ಯಾಕೆ? ಸೌಜನ್ಯಳ ಹೆಸರು, ಸೌಜನ್ಯಳ ಶಕ್ತಿ ಇನ್ ನಿಮ್ಗೆ ಎಷ್ಟು ಕಾಡ್ತಾ ಇರ್ಬೋದು, ಇನ್ನೆಷ್ಟು ನಿಮ್ಮ ನಿದ್ದೆ ಕೆಡ್ಸಿರ್ಬೋದು ಅನ್ನುವಂಥದ್ದು ಇಡೀ ದೇಶಕ್ಕೆ ಗೊತ್ತಿದೆ, ಯಾರು ನಿಜವಾದ ಅಪರಾಧಿಗಳಂತ ಹೇಳಿ.
soujanya ಹೋರಾಟಕ್ಕೆ ಬರೋದಕ್ಕೆ ಏನ್ ಕಾರಣ?
soujanya ಒಂದು ಹೆಣ್ಣು, ಮುಖ್ಯವಾಗಿ ನಾನು ಒಂದು ಹೆಣ್ಮಗಳಾಗಿ ಯಾವಾಗ soujanya ವಿಚಾರ ಜಡ್ಜ್ಮೆಂಟ್ ಕಾಪಿ ಬರುತ್ತೆ, ರಾಜ್ಯಾದ್ಯಂತ soujanya ಪರ ಹೋರಾಟಗಾರರು ಮಹೇಶ್ thimarody ಅಣ್ಣವರು ಧ್ವನಿ ಎತ್ತಾರೆ ಅಂಡ್ ಸಂತೋಷ್ ರಾವ್ ನಿರಪರಾಧಿ ಅಂತ ಪ್ರೂವ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ನಾನು ತುಂಬಾ ಮಂಜುನಾಥ ಸ್ವಾಮಿ ಭಕ್ತೆ ಆಗಿರೋದ್ರಿಂದ ಅಂಡ್ ಧರ್ಮಸ್ಥಳ ಕ್ಷೇತ್ರಕ್ಕೆ ತಿಂಗಳಲ್ಲಿ 2 ಸಲ ಬಂದೇ ಬರ್ತೀನಿ. ಅಂತ ಒಂದು ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಈ ತರ ಒಂದು ಅನ್ಯಾಯ ಆಗಿದ್ಯಾ, ಇಂಥ ಒಂದು ಹೆಣ್ಮಗಳ ಅತ್ಯಾಚಾರ ಕೊಲೆ ಆಗಿದ್ಯಾ ಅಂತ ಡೀಪ್ ಆಗಿ ಯೋಚನೆ ಮಾಡ್ಕೊಂಡು ಹೋದಾಗ soujanya ಮಾತ್ರ ಅಲ್ಲ, ಅನೇಕ ನೂರಾರು ಜನ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದಂತ ಯಾವಾಗ ಗೊತ್ತಾಗತ್ತೆ, ಈ ವಿಚಾರ ಡೀಪ್ ಆಗಿ ತಿಳ್ಕೊಂಡು ಸತ್ಯಾಸತ್ಯತೆ ಅರ್ಥ ಮಾಡ್ಕೊಂಡು ಈ ವಿಚಾರಕ್ಕೆ ನಾನು ಒಂದು ಹೆಣ್ಣಾಗಿ ನಾನು ನನ್ನ ಜೀವನದಲ್ಲಿ ತುಂಬಾ ಇದೇ ತರ ಸುಳ್ಳು ಕೇಸು, ಸುಳ್ಳು ಅಪಪ್ರಚಾರಕ್ಕೆ ಒಂದು ಮಹಿಳೆ ಆಗಿ ನಾನು ಎಷ್ಟು ನೊಂದಿದ್ದೀನಿ, ಅವಮಾನಕ್ಕೊಳಗಾಗಿದ್ದೀನಿ, ಅಪಮಾನಕ್ಕೊಳಗಾಗಿದ್ದೀನಿ, ಪ್ರತಿಯೊಂದನ್ನು ನೋಡ್ಕೊಂಡು ನಾನು ಈ ವಿಚಾರದಲ್ಲಿ ಹೆಜ್ಜೆ ಇಡ್ಲೇಬೇಕು, ಸೌಜನ್ಯಳಿಗೆ ನ್ಯಾಯ ಸಿಗ್ಲೇಬೇಕು, ಅದು ಧಾರ್ಮಿಕ ಕ್ಷೇತ್ರದಲ್ಲಿ ಇಂಥ ಒಂದು ಅನ್ಯಾಯದ ವಿರುದ್ಧ ಧ್ವನಿ ಆಗ್ಲೇಬೇಕು ಅಂತ ಹೇಳಿ ನಾನು ಹೋರಾಟಕ್ಕೆ ಹೆಜ್ಜೆ ಇಟ್ಟಂತ ಮಹಿಳೆ.
ಮಧ್ಯೆ ಸ್ವಲ್ಪ ಗ್ಯಾಪು ಮಾಡ್ಕೊಂಡ್ರೆ ಅನಿಸುತ್ತೆ, ಸ್ವಲ್ಪ ದಿವಸ ನೀವು ಇರ್ಲಿಲ್ಲ, ಯಾಕಾಗಲಿಲ್ಲ?
ಗ್ಯಾಪ್ ಮಾಡ್ಕೊಂಡಿಲ್ಲ. ಕಾರ್ಕಳ ಪ್ರೊಟೆಸ್ಟ್ ಆದ್ಮೇಲೆ ಕೆಲವೊಂದು ಇಲ್ಲ ಸಲ್ಲದ ಆರೋಪಗಳು, ಕೆಲವೊಂದು ಮುಗ್ದೋಗಿರುವಂತ ಜೀವನದ ವೈಯಕ್ತಿಕ ವಿಚಾರಗಳನ್ನ ತಗೊಂಡು ನನ್ನ ವಿಡಿಯೋಸ್ ವೈರಲ್ ಆಗ್ತಾ ಇರುವಂತ ವಿಡಿಯೋಸ್ನ ಇಟ್ಕೊಂಡು ಒಬ್ಬ ಅವಿವೇಕಿ ಅಯೋಗ್ಯ ನನ್ನ ವಿಡಿಯೋಸ್ ಅಲ್ಲಿ ದುಡ್ಡು ಮಾಡುವಂತ ಕೆಲಸ ಮಾಡುವಂತ ಸಮಯದಲ್ಲಿ ನಾನು ಅದರ ವಿರುದ್ಧ ಧ್ವನಿ ಎತ್ತಿದಾಗ ನನ್ನ ಮೇಲೆ ಸ್ವಲ್ಪ ಕೆಲವೊಂದು ಅಪಪ್ರಚಾರ ನಡೆಯುವಂತ ಕೆಲಸ ಆಯ್ತು. ಹಾಗೆ ನನ್ನ ಮೇಲೆ ಮಹೇಶಣ್ಣನ ಮೇಲೆ ಹೋಗಿ ಒಂದು ದೂರು ಕೊಡುವಂತ ಕೆಲಸ ಮಾಡಿದ ಒಬ್ಬ ಯೂಟ್ಯೂಬರ್ ಅವಿವೇಕಿ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಅವನ ಹೆಸರು ಹೇಳಿ ನಾನು ಅವನ್ನ ಬೆಳೆಸುವಂತ ಅವಶ್ಯಕತೆ ನನಗಿಲ್ಲ. ಥರ್ಡ್ ಕ್ಲಾಸ್ ಪೀಪಲ್, ಹೆಣ್ಣಿನ ಹೆಣದಲ್ಲಿ ಹಣ ಮಾಡುವಂತವನು, ತಾಯಿ ಲಾಡಿ ಎಳೆಯೋದಕ್ಕೂ ಹಿಂದೆ ಮುಂದೆ ನೋಡಲ್ಲ ಅಂತ ಒಂದು ಅವನು ಹೋಗಿ ಯಾವಾಗ ನನ್ನ ಮೇಲೆ ಮಹೇಶಣ್ಣನ ಮೇಲೆ ಕೊಲೆ ಸುಪಾರಿ ಕೊಟ್ಟಿದ್ದಾರೆ 50 ಲಕ್ಷಕ್ಕೆ ಅಂತ ಹೇಳಿ ದೂರನ್ನ ಕೊಡ್ತಾನೆ. ಆ ಟೈಮಲ್ಲಿ ಗಟ್ಟಿಯಾಗಿ ನಿಂತು ಹೋರಾಟ ಮಾಡ್ತೀನಿ. ಕೆಲವು ಒಬ್ಬರಿಗೆ soujanya ಪರ ಹೋರಾಟಗಾರರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಸತ್ಯಾಸತ್ಯತೆ ಗೊತ್ತಿಲ್ಲ. DCP Rahul ಅವರು, ACP Pavan ಅವರು ಯಾವ ತರ ತನಿಖೆ ನಡೆಸಿದ್ರು, ಯಾರಲ್ಲಿ ನಿಜವಾಗ್ಲೂ ಕ್ರಿಯೇಟ್ ಮಾಡಂತವ್ರು, ಯಾರು 50 ಲಕ್ಷ ಡೀಲಿಂಗ್ ಕೊಟ್ಟಿದ್ರ ಇಲ್ಲ ಕ್ರಿಯೇಟ್ ಮಾಡಿದ್ರ, ಅವರ ಒಂದು ಪ್ರಚಾರಕ್ಕೆ ಮಹೇಶ್ ಅಣ್ಣನ ಹೆಸರು ಡ್ಯಾಮೇಜ್ ಮಾಡೋದಕ್ಕೆ, ನನಗೂ ಮಹೇಶ್ ಅಣ್ಣ ಮಧ್ಯೆ ತಂದಿಡುವಂಥದಕ್ಕೆ, soujanya ಪರ ಹೋರಾಟದಲ್ಲಿ ನಾನು ಧ್ವನಿ ಹಾಕ್ಬಾರ್ದು ಅನ್ನೋದಕ್ಕೆ ನನ್ನ ಮೇಲೆ ಅನೇಕ ಅಪಪ್ರಚಾರ ಪ್ರಯೋಗ ಕ್ಯಾರೆಕ್ಟರ್ಲೆಸ್ ಮಾಡುವಂತ ಒಬ್ಬ ಅಯೋಗ್ಯ ಯೂಟ್ಯೂಬರ್ ಸೌಜನ್ಯಳ ಹೆಸರಲ್ಲಿ ನಾನು ಮಾಡಿದಂತ ವಿಡಿಯೋನ ಮುಂದೆ ಇಟ್ಕೊಂಡು ಜೀತು, ದರ್ಶನ್, ಮಹಾವೀರ್ ಜೈನ್, ಸುರೇಂದ್ರ ಇವ್ರ ಹತ್ರ ಎಲ್ಲ ಕಮಿಟ್ ಆಗಿ ದುಡ್ಡು ತಗೊಂಡು ನನ್ನ ಪಬ್ಲಿಕ್ ಅಲ್ಲಿ ತೇಜೋವಧೆ ಮಾಡುವಂತ ಕೆಲಸ ಮಾಡ್ದ. ಸೊ ನನ್ನ ವೈಯಕ್ತಿಕ ವಿಚಾರಗಳು ಕೆಲವೊಂದು ಸಮಸ್ಯೆ ಇದ್ದಿದ್ದ ಕಾರಣಕ್ಕೆ ನಾನು ಸ್ವಲ್ಪ ತಡೆ ಆಗಿ ನನ್ನ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು, ಹಾಗಂತ ನಾನು soujanya ಎಲ್ಲೂ ವಿರೋಧ ಮಾಡಿಲ್ಲ, soujanya ಪರ ಧ್ವನಿ ಎತ್ತದೆ ನಾನು ಎಲ್ಲೂ ನಿಲ್ಲಿಲ್ಲ. ಇವತ್ತೆಲ್ಲ ನಾನು ಸಾಯೋವರೆಗೂ ಸೌಜನ್ಯಳಿಗೆ ನ್ಯಾಯ ಸಿಗ್ಲೇಬೇಕು. soujanya ಅಂತ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಎಲ್ಲೆಲ್ಲ ಅತ್ಯಾಚಾರ ನಡೆಯುತ್ತೆ, ಅನಾಚಾರ ನಡೆಯುತ್ತೆ, ದೌರ್ಜನ್ಯ ಅಲ್ಲೇ ನಡೆಯುತ್ತೆ. Because ಆ ಒಂದು ನೋವು ನಾನು ಒಂದು ಹೆಣ್ಮಗಳು ಹಾಗೆ ಅನುಭವಿಸಿರೋದಕ್ಕೆ ಪ್ರತಿ ಒಂದು ಕಡೆ ನನ್ನ ಧ್ವನಿ ಇದ್ದೇ ಇರುತ್ತೆ. soujanya ವಿಚಾರದಲ್ಲಿ ನಾನು ಹೆಜ್ಜೆ ಹಿಂದೆ ಇಟ್ಟಿಲ್ಲ. ನನ್ನ ಮೇಲೆ ಮಹೇಶ್ ಅಣ್ಣನ ಮೇಲೆ ಕೆಲವೊಂದು ಸುಳ್ಳು ಆರೋಪ, ಸುಳ್ಳು ಕೇಸಸ್, ಸುಳ್ಳು ತೇಜೋದೆ ಮಾಡುವಂಥದಕ್ಕೆ ಮುಕ್ತಿ ಕೊಡುವಂತ ಕೆಲಸದಲ್ಲಿ ಬ್ಯುಸಿಯಾಗಿದೆ. ಮುಕ್ತಿ ಕೊಟ್ಟಿದ್ದೀನಿ, ಕಾನೂನು ಮೆಟ್ಲು ಏರ್ಸಿದ್ದೀನಿ. ಆ ಒಬ್ಬ ಯೂಟ್ಯೂಬರ್ಗೆ ಅನುಭವಿಸ್ತಾ ಇದ್ದಾನೆ. ಮೇ ಬಿ ಏಡ್ಸ್ ಬಂದು ಬೀದಿ ಬೀದಿಯಲ್ಲಿ ಹುಚ್ಚಿನಂತೆ ಅಲಿತಾ ಇದ್ದಾನೆ. ನಿಮ್ಗೆಲ್ಲರಿಗೂ ಅತಿ ಶೀಘ್ರದಲ್ಲೇ ಕಾಣಿಸ್ತಾನೆ ಆ ಹುಚ್ಚ ಏನಾಗಿದ್ದಾನೆ ಅಂತ ಹೇಳಿ.
ಹೋರಾಟದ ಹಾದಿ ತಪ್ಪಬೇಕು ಅಂತ ದುಡ್ಡು ತಗೊಂಡು ಈ ಹೋರಾಟ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರು. ಅದು ಜನಗಳಿಗೆಲ್ಲ ಗೊತ್ತಿಲ್ಲದೆ ಇರುವಂತದ್ದು ಯಾವ್ದಾದ್ರು ವಿಚಾರ ನಿಮ್ಗೆ ಗೊತ್ತಿದ್ರೆ ಹೇಳಿ.
ನೋಡಿ, ದುಡ್ಡಿನ ವಿಚಾರ ತುಂಬಾ ಇದೆ. ಅದು ನಾವು ಇಲ್ಲೇ ಪ್ರತಿಯೊಂದು ಕ್ಯಾಮ್ರಾ ಮುಂದೆ ಹೇಳ್ಕೊಳ್ಳೋ ಬದಲು ನಾವು ದೂರ್ನ ಕೊಟ್ಟು ತನಿಖೆ ಮಾಡಿದ್ರೆ ಅವ್ರಿಗೆ ಕಾನೂನು ಚಾಟಿ ಬೀಸಿ ಯಾವ ಒಂದು ಕಾನೂನ್ನ ದುಡ್ಡಲ್ಲಿ ಕೊಂಡ್ಕೊಂಡು ನಮ್ಮ ಮೇಲೆ soujanya ಹೋರಾಟಗಾರರ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ, ಯಾರು soujanya ಹೆಸರು ದುಡ್ಡು ಮಾಡ್ತಾ ಇದ್ದಾರೆ, ಹೆಸರನ್ನ ಮುಂದೆ ಅವ್ರನ್ನ ಕಾನೂನ್ ಮೂಲಕ ಅಲ್ಲಿ ಹತ್ತಿಸಿದ್ರೆ ಅವಾಗ ಗೊತ್ತಾಗತ್ತೆ. ಅವಾಗ ನಿಮ್ಗೆ ಇನ್ನೂ ಕೆಲವೊಂದು ಸತ್ಯಾಸತ್ಯತೆಗಳು ಗೊತ್ತಾಗತ್ತೆ. ಈಗಾಗ್ಲೇ ಕೆಲವೊಂದು ಬಿಟ್ಟಿದ್ದೀನಿ. ಮಂಗಳೂರು ಸಾಯಿ ಪ್ಯಾಲೇಸ್ ಅಲ್ಲಿ ಏನ್ ತರ ಡೀಲಿಂಗ್ ಆಯ್ತು, ಅಟ್ರಾಸಿಟಿ ಕೇಸ್ ಮಾಡಿದ್ರು ಅಂದ್ರೆ soujanya ಹೋರಾಟ ಅಂತ ಬಂದ್ರೆ ಇವರು ದುಡ್ಡು ಕೊಟ್ಟಿ ಕ್ರಿಯೇಟ್ ಮಾಡಿ ಜನಗಳನ್ನ ರೆಡಿ ಮಾಡಿ ಟ್ರೈನಿಂಗ್ ಕೊಟ್ಟಿ ಯಾವ ತರ ದೂರನ್ನ ಹಾಕಬೇಕು ಅನ್ನುವಂಥದ್ದು ತುಂಬಾ ಚೆನ್ನಾಗಿ ಕಲ್ತಿರುವಂತ The D gang, the rapist gang, ಅತ್ಯಾಚಾರಿ ಕೊಲೆಗಡಕರು ಗ್ಯಾಂಗ್ ಇದ್ದಾರೆ. ಅದಕ್ಕೆ ಅಂತ ದುಡ್ಡು ಲಕ್ಷಾಂತರ ರೂಪಾಯಿ ಸುರ್ದಿ ಸುರ್ದಿ ಕೇಸಸ್ ಹಾಕೊಂತವ್ರು ಇದ್ದಾರೆ. ಆ ದುಡ್ಡು ಯಾರ್ಯಾರು ತಿಂತಾ ಇದಾರೆ, ಎಲ್ಲಿಂದ ದುಡ್ಡು ಬರ್ತಾ ಇದೆ, ಯಾವ ಫಾರಿನ್ ಇಂದ ದುಡ್ಡು ಬರ್ತಾ ಇದೆ, ಯಾವ ಕೋಆಪರೇಟಿವ್ ಸೊಸೈಟಿಗೆ ದುಡ್ಡು ಹೋಗಿದೆ, ಈಗ ಯಾಕೆ ಎಲ್ಲಾರ ಹತ್ರ ಕ್ಯಾಶ್ ಇನ್ ವ್ಯವಹಾರ ಮಾಡ್ತಾ ಇದಾರೆ, ಪ್ರತಿಯೊಂದು ತನಿಖೆ ಕೊಡೋಣ. ಡಿಪಾರ್ಟ್ಮೆಂಟ್ ತನಿಖೆ ಮಾಡ್ಲಿ, ಕಾನೂನು ಹಿಟ್ ಬೀಳ್ಲಿ ಅವ್ರ ಮೇಲೆ. ತನಿಖೆ ಅಲ್ಲಿ ಮಾಡಿದ್ರೆ ಬುಡಕ್ಕೆ ಬೆಂಕಿ ಬಿತ್ತಂದ್ರೆ ಸಂತೋಷ್ ರಾವ್ಗಲ್ಲ ಪೆಟ್ರೋಲ್ ಹಾಕಿದ್ದು, ಡೀಸೆಲ್ ಹಾಕಿದ್ದು, ಮಣ್ಣು ಹಾಕಿದ್ದು, ಸೌಜನ್ಯಗಳಿಗೆಲ್ಲ ಮಣ್ಣು ಹಾಕಿ ಅತ್ಯಾಚಾರ ಮಾಡಿ ಕ್ಲೋಸ್ ಮಾಡಿ ಕಂಪ್ಲೀಟ್ ಆಗಿ ನಾಶ ಮಾಡಿದ್ದು. ಇವರು ಬುಡಕ್ಕೆ ಬೆಂಕಿ ಬಿದ್ದಾಗ ಇವರೇ ಪೆಟ್ರೋಲ ಡೀಸೆಲ್ ಸಿಮೆಂಟ್ ಹಾಕೊಂಡು ಇವರೇ ಬೇಕು.
ನೀವೇನ್ ಹೇಳ್ತೀರಾ, ಈ ಬೀದಿ ಹೋರಾಟ ಮಾಡ್ಲೇಬೇಕಾ ಅಲ್ಲ ಸುಮ್ಮನೆ ಮನೇಲಿ ಕೂತ್ಕೊಂಡು ಕಾನೂನು ಹೋರಾಟನೇ ಮಾಡೋದು ಒಳ್ಳೇದು ಅಂತ ಹೇಳ್ತೀರಾ?
ಫೈನ್. ಇವ್ರು ಯಾರು ಕ್ವಶನ್ ಮಾಡ್ತಾ ಇದಾರಲ್ಲ, ಇತ್ತೀಚೆಗಷ್ಟೇ ಮಾಡಿದ್ರು ನೋಡಿ ಒಂದು ಬೀದಿ ಹೋರಾಟ, ಎಲ್ಲಿ? ಧರ್ಮಸ್ಥಳದಲ್ಲಿ. ಅದೇನದು, ನೀವ್ ಯಾಕೆ ಬೀದಿ ಹೋರಾಟ ಮಾಡಿದ್ರಿ? ಜನಗಳಿಗೆ ಗೊತ್ತಾಗ್ಲಿ ಅಂತ ಅಲ್ವಾ? ನಾವು ಹಂಗೆ ಬೀದಿ ಹೋರಾಟ ಅಲ್ಲ, ಜನತಾ ನ್ಯಾಯಾಲಯ ಅಂತ ನಾವ್ ಅನ್ಕೊಂಡಿದ್ದೀರಿ, ಜನರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೀರಿ. ಜನರಿಗೆ ತಿಳಿಸ್ಬೇಕು ಅಂತ ಅಂದ್ರೆ ನಾವು ಬೀದಿ ಹೋರಾಟನೇ ಅನ್ಕೊಳ್ಳಿ, ಬೀದಿದಲ್ಲೇ ಹೋರಾಟ ಮಾಡ್ತೀರಿ ಅನ್ಕೊಳ್ಳಿ. ಆದ್ರೆ ಬೀದಿ ಹೋರಾಟ ಮಾಡಿ ಯಾವಾಗ ಜನ ದಂಗೆದೋಳ್ತಾರೆ ರಾಜ್ಯದಿಂದ ದೇಶದಿಂದ, ಸರ್ಕಾರಕ್ಕೆ ಚಾಟಿ ಮುಟ್ಟುವಂತ ಕೆಲಸ ಆಗತ್ತೆ. ಸರ್ಕಾರ ಏನ್ ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡಿ ರಿಂಗ್ ಅಫಿಷಿಯಲ್ಸ್ ನ ತನಿಖೆ ಮಾಡಿ ಅಂತ ಎಷ್ಟು ವರ್ಷ ಆಯ್ತು ಕೊಟ್ಟು? ಎಷ್ಟು ವರ್ಷ ಆಯ್ತು ಕೊಟ್ಟು? ಯಾಕಿನ್ನು ತನಿಖೆ ಮಾಡಿಲ್ಲ? ನಿನ್ನೆ ಮಾಡೆಲ್ ಸ್ಟೇ ಆರ್ಡರ್ ತಗೊಂಡು ಇಂಜೆಕ್ಷನ್ ಆರ್ಡರ್ ತಗೊಂಡಿದ ತಕ್ಷಣ ಆನ್ ಸ್ಪಾಟ್ ಆನ್ ಸೆಕೆಂಡ್ ನಮ್ಮೆಲ್ಲರ ಮೇಲೆ ರಿಫ್ಲೆಕ್ಟ್ ಮಾಡಿ ವಿಡಿಯೋಸ್ ಡಿಲೀಟ್ ಮಾಡ್ಬೇಕು, ನೀವು ಹಾಕಂಗಿಲ್ಲ, ಸ್ಟೇ ಆರ್ಡರ್ ಇದೆ ಅನ್ನೋಂಥವ್ರು ಯಾಕೆ ಸರ್ಕಾರ ಹೈಕೋರ್ಟ್ ಆದೇಶ ಮಾಡಿರುವಂತದ್ದು ಇದುವರೆಗೂ ತನಿಖೆ ಮಾಡಿಲ್ಲ? ಕಾನೂನು ಎಲ್ಲಾರ್ಗೂ ಒಂದೇ ಅಲ್ವಾ? ಇದು ಬೀದಿ ರಂಪಾಟ ಅಲ್ಲ, ಕಾನೂನು ಕೂಡ ದುಡ್ಡಿಗೆ ಮಾರಾಟ ಹಾಕ್ತಾ ಇರುವಂತ ಬೇಜಾರಿಂದ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗ್ಲಿ, ಜನರಿಗೆ ತಲುಪಿಸುವಂತ ಕೆಲಸ ಮಾಡೋಣ, ಜನರೆಲ್ಲ ಒಗ್ಗಟ್ಟಾಗಿ ಕಾನೂನಿಗೆ ಹಾಗೆ ಪ್ರಶ್ನೆ ಮಾಡುವಂತ ಕೆಲಸ ಸರ್ಕಾರಕ್ಕೆ ಚಾಟಿ ಬೀಸುವಂತ ಕೆಲಸ ಮಾಡ್ತೀರಿ. ಇದು ನಿಮಗೆ ನೀವು ಮಾಡುವಂಥದ್ದು ಏನ್ ಹೋರಾಟ? ನಾವ್ ಮಾಡೋದು ಮಾತ್ರ ಬೀದಿ ಹೋರಾಟ ಆದ್ರೆ ನೀವು ಮಾಡುವಂಥದ್ದೇನು ಅಫಿಷಿಯಲ್ ಹೋರಾಟನಾ? ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಮೇಲೆ ಸುಳ್ಳು ಪ್ರಮಾಣ ಮಾಡಿ ಮಾಡುವಂತ ಹೋರಾಟ ಸತ್ಯದ ಹೋರಾಟನಾ? ಸತ್ಯದ ಹೋರಾಟ ಆಗಿದ್ರೆ ಯಾಕೆ ಇವತ್ತು ದೇಶದ ಜನರು, ರಾಜ್ಯದ ಜನರು ನಿಮ್ಮ ಜೊತೆ ಇಲ್ಲ? ಯಾಕೆ ನಿಮ್ಮ ಜೊತೆ ಇಲ್ಲ? ದೆಹಲಿಗೆ ಓಡೋಗ್ತಿರಲ್ಲ ಯಾಕೆ? ಹೈಕೋರ್ಟ್ ಮುಂದೆ ಕಾವಲು ಕಾದಿರ್ತಿರಲ್ಲ, ಲಕ್ಷಾಂತರ ರೂಪಾಯಿ ಅಡ್ವೊಕೇಟ್ಗೆ ಫೀಸ್ ಕೊಟ್ಟಿ ತರ್ತಿರಲ್ಲ ಸ್ಟೇ ಆರ್ಡರ್ ಕಾಪಿ ಯಾಕೆ? ನಾವು ಬೀದಿ ಹೋರಾಟ ಮಾಡೋದಕ್ಕೆ ಜಸ್ಟಿಸ್ ಫಾರ್ soujanya ಅನ್ನೊಂತಿಗೆ ಸ್ಟೇ ತರಿಸ್ತೀರಾ ಅಂದ್ರೆ ಸೌಜನ್ಯಳ ಹೆಸರು, ಸೌಜನ್ಯಳ ಶಕ್ತಿ ಇನ್ ನಿಮ್ಗೆ ಎಷ್ಟು ಕಾಡ್ತಾ ಇರ್ಬೋದು, ಇನ್ನೆಷ್ಟು ನಿಮ್ಮ ನಿದ್ದೆ ಕೆಡ್ಸಿರ್ಬೋದು ಅನ್ನೋಂಥದ್ದು ಇಡೀ ದೇಶಕ್ಕೆ ಗೊತ್ತಿದೆ ಯಾರು ನಿಜವಾದ ಅಪರಾಧಿಗಳಂತ ಹೇಳಿ.
ಇವತ್ತು ಧರ್ಮಸ್ಥಳಕ್ಕೆ ಕೂಡ ಹೋಗಿದ್ರಿ ಅಂತ ಕೇಳ್ಪಟ್ಟೆ, ಏನಾಯ್ತು ಧರ್ಮಸ್ಥಳಕ್ಕೆ ಹೋದಾಗ?
ಏನಾಗುತ್ತೆ, ಧರ್ಮಸ್ಥಳಕ್ಕೆ ಹೋದೆ, ದೇವರ ದರ್ಶನ ಮಾಡ್ದೆ, ಕೆಲವೊಂದಿಬ್ರು ಮೂರು ಜನ ಹಿಂಗ್ ಮೇಲಿಂದ ಕೆಳಗೆ ತನಕ ನೋಡಿದ್ರು. ಧರ್ಮಸ್ಥಳ ಯಾರ್ದ್ರಿ?
ದೇವ್ರು ಯಾರ್ದ್ರಿ? ನಮ್ಮ ದೇವ್ರು, ನಮ್ಮ ಮಂಜುನಾಥ ಸ್ವಾಮಿ. ದೇವಸ್ಥಾನಕ್ಕೆ ಬರ್ಬೇಡ ಅಂತ ತಡೆಯುವಂತ ಅಧಿಕಾರ ಯಾರಿಗಿದೆ? ನಮ್ಮ ದೇವ್ರು. ನಾನು ಇವತ್ತು ಹೋಗ್ತೀನಿ, ನಾಳೆನೂ ಹೋಗ್ತೀನಿ, ನಿರಂತರ ಹೋಗ್ತೀನಿ, ತಡೆಯೋದಕ್ಕೆ ಏನಿದೆ? soujanya ಪರ ಹೋರಾಟಗಾರರು ನಾವೆಲ್ಲ ಇರ್ಬೋದು, ಹಾಗಂತ ನಾನು ಮಂಜುನಾಥ ಸ್ವಾಮಿಯ ವಿರೋಧಿನೂ ಅಲ್ಲ. ಅದು ನನ್ನ ದೇವರು, ಮಂಜುನಾಥ ಸ್ವಾಮಿಯ ಭಕ್ತೆ. ನಾನು ಹೋಗೇ ಹೋಗ್ತೀನಿ, ಹೋಗ್ ಬಂದಿದ್ದೀನಿ. ಏನಾಗುತ್ತೆ? ನಾನು ಮಂಜುನಾಥ ಸ್ವಾಮಿಗೆ ಹೋಗಿ ಕೈ ಮುಗಿತೀನಿ, ಮಂಜುನಾಥ ಸ್ವಾಮಿಯ ಒಂದು ಫೋಟೋ ಇತ್ತಿ ಪೂಜಾ ಮಾಡ್ತೀನಿ, ಆ ಒಂದು ಶಿವನ ವಿಗ್ರಹಕ್ಕೆ ಹಾಲಾಭಿಷೇಕ ಮಾಡ್ತೀನಿ. ನೀವ್ ಅದ್ ಮಾಡ್ತೀರಾ? ನೀವ್ ಅದ್ ಮಾಡ್ತೀರಾ? ದೇವಸ್ಥಾನಕ್ಕೆ ಕಳಂಕ ತರುವಂತ ಕೆಲಸ, ದೇವಸ್ಥಾನಕ್ಕೆ ಮುತ್ತಿಗೆ ಮಾಡುವಂತ ಕೆಲಸ ಮಾಡ್ತಾ ಇದಾರಂತ ಹೇಳುವಂತ ಆ ಅವಿವೇಕಿಗಳು ಅದೇ ಶಿವನ ವಿಗ್ರಹ ಇಟ್ಟು ಅಭಿಷೇಕ, ಪೂಜೆ, ಅಲಂಕಾರ ಮಾಡ್ತೀರಾ? ಮಾಡಿದ್ದೀರಾ? Never ever. ಅಲ್ಲಿರುವಂತ ಪೂಜಾರಿಗಳು ಮಾಡ್ತಾ ಇದಾರೆ ಹೊರತು ನೀವ್ ಯಾವತ್ತೂ ಮಾಡಿಲ್ಲ. ಅದಕ್ಕೆ ನಿಮ್ಗೆ ಮಂಜುನಾಥನ ಶಕ್ತಿ, ಮಂಜುನಾಥನ ಪವಾಡ, ಮಂಜುನಾಥನ ಮಹಿಮೆ ಇನ್ನು ಗೊತ್ತಿಲ್ಲ, ಗೊತ್ತಾಗತ್ತೆ ಅತಿ ಶೀಘ್ರದಲ್ಲೇ.
ಬೆಳಿಗ್ಗೆಯಿಂದ ನೀವು soujanya ಮನೆಯಲ್ಲಿದ್ದೀರಾ, ಎಷ್ಟು ಜನ ಬಂದು ಹೋದ್ರು, ಎಲ್ಲರ ಹತ್ರ ನೀವು ಮಾತಾಡಿಸಿದ್ದೀರಾ, ಜನಗಳೆಲ್ಲ ಏನ್ ಮಾತಾಡ್ತಾ ಇದ್ರು?
ನೋಡಿ, ಇವತ್ತು ಅವ್ರು ಏನು ಇಂಜೆಕ್ಷನ್ ಆರ್ಡರ್ ತಗೊಂಡ್ಬಂದ್ರು ಅಲ್ಲ, ಇದು ನಮ್ಗೆ ಎಕ್ಸ್ಪೆಕ್ಟೇಷನ್ ಫಸ್ಟೇ ಇತ್ತು, ನಮ್ಗಿದ್ ಗೊತ್ತಿತ್ತು. ಇದು ಮೊದಲೇ ಫಸ್ಟ್ ಎಲ್ಲ ಹೋರಾಟದಲ್ಲಿ ಈ ತರ ತುಂಬಾ ಮಾಡಿದ್ದಾರೆ. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಇದ್ರಿ ಈ ತರ ಒಂದು ಇಂಜೆಕ್ಷನ್ ಆರ್ಡರ್ ತರುವಂತ ಪ್ರಯತ್ನ ಮಾಡೇ ಮಾಡ್ತಾರೆ ಅಂತ. ಆದ್ರೆ ಇದ್ ಹಾಗಿದ್ದು ಒಳ್ಳೇದು. ಇವ್ರೇನ್ ಇಂಜೆಕ್ಷನ್ ಆರ್ಡರ್ ತಂದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ದೇಶದ ಜನರಿಗೆ, ಇಲ್ಲಿ ಬಂದಂತ ಹೋದಂತ ಜನರಿಗೆ ಪ್ರತಿಯೊಬ್ಬರಿಗೂ ಗೊತ್ತಾಯ್ತು, ಸ್ಟೇ ತಗೊಂಡ್ ಬಂದಂತ ವ್ಯಕ್ತಿಗಳೇ ನಿಜವಾದ ಅಪರಾಧಿಗಳು. ಅವರ ತನಿಖೆ ಎಲ್ಲ ಆಗತ್ತೆ, ಸತ್ಯ ಸತ್ಯತೆಯಲ್ಲಿ ಹೊರಗಡೆ ಬರುತ್ತೆ. ಇನ್ನ ನಿಜಾಂಶ ಗೊತ್ತಾದ್ರೆ ನಾವು ತಲೆ ಎತ್ತಿ ನಡಿಯಕ್ ಆಗೋದಿಲ್ಲ. ಸೊ ಸ್ಟೇ ತಗೊಂಡ್ ಬಂದಿರುವಂತವ್ರೆ ನಿಜವಾದ ಅಪರಾಧಿಗಳಂತ ದೇಶದ ಜನರಿಗೆ ಗೊತ್ತಾಗೋದಕ್ಕೆ ಇವತ್ತು ಸೌಜನ್ಯಳ ದರ್ಶನ ಮಾಡಕ್ ಬಂದಿದ್ದಂತ ಸಾವಿರಾರು ಜನ ಹೇಳ್ಕೊಂಡೋಗಿದ್ದು, ಅವ್ರು ಮಾಡಿದ್ದು ಪಾಪ ಅವ್ರು ಅನುಭವಿಸ್ತಾ ಇದಾರೆ. ಇವತ್ತು ನಮ್ಗೆ ಅರ್ಥ ಆಯ್ತು ಅವರೇ ನಿಜವಾದ ಅಪರಾಧಿಗಳಂತ ಹೇಳಿ. ದೇವಸ್ಥಾನಕ್ಕಂತ ಹೊರಟಿದ್ರಿ, ಬಟ್ ಅಲ್ಲಿ soujanya ಪಾಂಗಳ ಸ್ಥಳಕ್ಕೆ ದಾರಿ ಅಂತ ನೋಡಿ ಅಲ್ಲಿ ಬಂದ್ರಿ ಅಕ್ಕ, ಹೋಗಕ್ ಮನ್ಸಿಲ್ಲ ಅಂತ ಅಂದ್ರು. ನಾನಂದೆ ಮಂಜುನಾಥ ಸ್ವಾಮಿಯ ದರ್ಶನ ಮಾಡ್ಕೊಂಡೋಗಿ ಇನ್ನಷ್ಟು ಶಕ್ತಿ ಕೊಡುತ್ತೆ. ದೇವರನ್ನ ನಾವೇನು ಅನ್ಬಾರ್ದು, ಅಲ್ಲಿರುವಂತ ಪಾಪಿಗಳಿಗೆ ಚೀಮಾರಿ ಹಾಕ್ಬೇಕು ಅಂತ ಹೇಳ್ದೆ. ಬಟ್ ಅವರು ಇಂಜೆಕ್ಷನ್ ಆರ್ಡರ್ ಏನ್ ತಗೊಂಡ್ಬಂದಿದ್ದಾರೆ, ಒಂದು ಸುಳ್ಳು ಆರೋಪ ಮಾಡಿ ಸುಳ್ಳು ಸಾಕ್ಷಿಗಳನ್ನ ಕೊಟ್ಟು ಯಾವ್ದೋ ಒಂದು ವಾಟ್ಸಪ್ ಅಲ್ಲಿ ಸಂದರ್ಶನ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಸಂದೇಶಗಳನ್ನ ಕೊಟ್ಟು ತಗೊಂಬಂದಿರುವಂತ ಸುಳ್ಳು ಸ್ಟೇನ ಕಾನೂನು ಕಣ್ಣು ಮುಚ್ಕೊಂಡ್ ಕೂತಿದ್ಯಾ, ಇಲ್ಲ ಸತ್ಯ ಸತ್ಯತೆಯನ್ನ ಪರಿಶೀಲನೆ ಮಾಡುತ್ತಾ? ಅವ್ರು ಕೊಟ್ಟಿರುವಂತ ಸುಳ್ಳು ಸಂದೇಶನ ತನಿಖೆ ಆಗ್ಲೇಬೇಕು.
soujanya ತಾಯಿ ನೆನೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಬೆಳ್ತಂಗಡಿದಲ್ಲಿ, ಯಾವ ಸಂದರ್ಶನ, ಯಾವಾಗ ನಾವು ದೇವ್ರಿಗೆ ಅಪಪ್ರಚಾರ ಮಾಡಿದ್ರಿ, ಯಾವಾಗ ನಾವು ದೇವಸ್ಥಾನಕ್ಕೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡಿದ್ರಿ, ಯಾರು ಅದನ್ನ ಹೇಳಿದಾರೆ ತನಿಖೆ ಆಗ್ಲಿ ಅಂತ ಯಾಕೆ soujanya ತಾಯಿ ಹೋದ್ರು? ಇದು ಬೇಕಂತಲೇ ಷಡ್ಯಾಂತರ ಮಾಡಿ soujanya ಳ ಹೋರಾಟ ಇವತ್ತು ನಿಲ್ಲಬೇಕು ಅಂತಾನೆ ಭಯದಿಂದ ನಿಲ್ಸಿರುವಂತ ಆ ಅವಿವೇಕಿಗಳಿಗೆ ಅತಿ ಶೀಘ್ರದಲ್ಲೇ soujanya ಹೋರಾಟ ಮತ್ತೆ ರಾಜ್ಯಾದ್ಯಂತ ದೇಶಕ್ಕೆ ಸದ್ದು ಮಾಡಲಿದೆ.
ಇವತ್ತು ಎಷ್ಟು ಜನರು ಬರುವ ಸಂಭವ ಇತ್ತು, ಏನಾದ್ರು ಅಂದಾಜು ನಿಮ್ಗೆ?
ಸರ್, ಡೆಫಿನೆಟ್ಲಿ ನನಗೆ ಬಂದಿರುವಂತ ಕಾಲ್ಸ್ ಸುಮಾರು ಕಾಲ್ಸ್ ಬಂದಿದೆ. ನಾನು ಎಲ್ಲಾರ ತರ ನಂಗೆ 1000 ಕಾಲ್ಸ್ ಬಂತು, 100 ಕಾಲ್ಸ್ ಬಂತು ಅಲ್ಲ, ಪ್ರತಿಯೊಂದು ಜಿಲ್ಲೆಗಳಿಂದ ಕಾಲ್ ಮಾಡಿದ್ರು. ಎಲ್ಲಾರು TT ಮಾಡ್ಕೊಂಡು, ಬಸ್ ಮಾಡ್ಕೊಂಡು ಲಕ್ಷಾಂತರ ಜನ ಸೇರುವಂತ ಕೆಲ್ಸ ಆಗ್ತಾ ಇತ್ತು. ಬಟ್ ನಿನ್ನೆ ಮೊನ್ನೆ ನಾವೆಲ್ಲಾರು ಈ ಸ್ಟೇ ತಗೊಂಡಿರೋದ್ರಿಂದ ಹೋರಾಟ ಇಲ್ಲ ಅಂತ ಹೇಳಿದಕ್ಕೆ ಕೆಲವರು ಎಲ್ಲಾರು ಬೇಜಾರಾಗಿದ್ದಾರೆ, ನೋವು ತಿಂದಿದ್ದಾರೆ. ಓ, ಈ ತರನು ನಡೀತಾ ಇದೆಯಾ ಧಾರ್ಮಿಕ ಕ್ಷೇತ್ರದಲ್ಲಿ, ದೇವ್ರಿದಾನ ಅಲ್ಲಿ ಅನ್ನೋಂಥ ಪ್ರಶ್ನೆ ಮಾಡೋಕ್ ದೇವ್ರಿದಾನೆ, ತಾಳ್ಮೆಯಿಂದ ಇರ್ರಿ, ಮುಂದಿನ ದಿವಸದಲ್ಲಿ ಒಳ್ಳೆ ಹೋರಾಟ ಆಗುವಂತ ಸಮಯ ಬರುತ್ತೆ ಅಂತ ಹೇಳಿ ನಿಲ್ಸಿದೀನಿ. ಇಲ್ಲ ಅಂದ್ರೆ ಇವತ್ತು ಧರ್ಮಸ್ಥಳದಲ್ಲಿ ನೀವು ಲಕ್ಷಾಂತರ ಜನರನ್ನ ಧ್ವನಿ ಕೇಳ್ತಾ ಇದ್ರಿ, ಸರ್ಕಾರಕ್ಕೆ ಮುಟ್ತಾ ಇತ್ತು, ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದ್ರು. ಇನ್ನ ವೆರಿ ಸೂನ್ ಕಮಿಟಿ ಫಾರ್ಮ್ ಆಗಿದ್ರೆ ಇಲ್ಲಿರೋರ್ಗೆ ತಮಗ ತಾವೇ ಏನ್ ಮಾಡ್ಕೊಳ್ತಾ ಇದ್ರು ಗೊತ್ತಿಲ್ಲ ನನಗೆ.